Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ನಾಳೆ ಅಂದರೆ ಸೋಮವಾರ 17ನೇ ತಾರೀಕು ಬಾಲಚಂದ್ರ ಸಂಕಷ್ಟ ಚತುರ್ಥಿ ಬಂದಿದೆ. ಅಂದರೆ ಈ ಸಂವತ್ಸರದ ಕೊನೆಯ ಚತುರ್ಥಿ ಅಂತಲೇ ಹೇಳ್ಬೋದು. ಯಾಕಂದರೆ ಹಿಂದೂಗಳ ಪ್ರಕಾರ ಯುಗಾದಿಯಿಂದ ಯುಗಾದಿಗೆ ಹೊಸ ವರ್ಷ ಅಂತ ಹೇಳ್ತೀವಿ. ಹಾಗಾಗಿ ಯುಗಾದಿ ಬರ್ತಾ ಇದೆ. ಈ ವರ್ಷದ ಕೊನೆಯ ಸಂಕಷ್ಟಹರ ಚತುರ್ಥಿ ಅಂತಲೇ ಹೇಳ್ಬೋದು. ಇದರ ಆಚರಣೆ ಯಾವ ರೀತಿ ಇರುತ್ತೆ ಅಂದರೆ, ಸಂಕಷ್ಟಹರ ಚತುರ್ಥಿ ಆಚರಣೆ ಯಾವ ರೀತಿ ಇರುತ್ತೆ, ಚಂದ್ರೋದಯ ಎಷ್ಟು ಗಂಟೆಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ, ಮಾರ್ಚ್ 17ನೇ ತಾರೀಕು ಸೋಮವಾರದ ದಿನ ಬಾಲಚಂದ್ರ ಸಂಕಷ್ಟ ಚತುರ್ಥಿ ಬಂದಿದೆ. ನಿಮ್ಮ ದುಃಖ, ಕಣ್ಣೀರು, ಸಕಲ ಸಂಕಷ್ಟಗಳು ಕಳೆದು ಅಖಂಡ ರಾಜಯೋಗ ಹೊಂದಲು ಈ ದಿನ ಗಣೇಶನನ್ನು ಹೇಗೆ ಪೂಜಿಸಬೇಕು, ಯಾವ ಮಂತ್ರವನ್ನು ಹೇಳಿಕೊಳ್ಳಬೇಕು, ಈ ದಿನದ ವ್ರತ ಕಥೆ ಏನು, ಈ ದಿನ ವ್ರತ ಆಚರಿಸಿದರೆ ಯಾವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ಬನ್ನಿ, ಈ ಬಾರಿ ಚತುರ್ಥಿ ತಿಥಿಯು ಸೋಮವಾರ ರಾತ್ರಿ 7:30 ಆರಂಭವಾಗಿ ಮಂಗಳವಾರ ರಾತ್ರಿ 10:09 ಮುಕ್ತಾಯವಾಗುತ್ತದೆ. ಚಂದ್ರೋದಯ ಸಮಯದ ಪ್ರಕಾರ ಸೋಮವಾರವೇ ಸಂಕಷ್ಟಿಯನ್ನು ಆಚರಿಸಬೇಕು. ಸಂಕಷ್ಟಹರ ಚತುರ್ಥಿ ಅಥವಾ ವಿನಾಯಕ ಚತುರ್ಥಿಯನ್ನು ಆಚರಣೆ ಮಾಡದೆ ಯಾವ ಪೂಜೆ, ವ್ರತ, ದೊಡ್ಡ ದೊಡ್ಡ ನಿಯಮ ಪಾಲಿಸಿದರೂ ನಿಮ್ಮ ಕಷ್ಟಗಳಿಗೆ ಅಂತ್ಯ ಸಿಗುವುದಿಲ್ಲ. ಈ ಪ್ರಥಮ ಪೂಜಿತ ವಿನಾಯಕನ ಸ್ಮರಣೆಯನ್ನು ಸಂಕಷ್ಟ ಚತುರ್ಥಿಯ ಮೂಲಕ ಆತನ ವ್ರತ ಮಹಿಮೆಯ ಕಥೆಯನ್ನು ಕೇಳುತ್ತಾ ಭಕ್ತಿಯಿಂದ ಪೂಜಿಸಿದರೆ ನಿಮ್ಮ ಜೀವನದಲ್ಲಿ ಬರುವ ಎಂಥದ್ದೇ ಕಠಿಣ ಅಡೆತಡೆಗಳು ಇದ್ದರೂ ದೂರವಾಗುತ್ತೆ. ಅದೃಷ್ಟ ಗಣೇಶನ ರಕ್ಷಣೆ ಕೂಡ ಪ್ರಾಪ್ತಿಯಾಗುತ್ತದೆ. ನಾಳೆ ಸೋಮವಾರ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಡಿಗಳನ್ನು ಮುಗಿಸಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಒಂದು ಪೀಠ ಅಥವಾ ಮಣೆಯ ಮೇಲೆ ಕೆಂಪು ಬಣ್ಣದ ವಸ್ತ್ರವನ್ನು ಹಾಸಿ ಅದರ ಮೇಲೆ ಗಣೇಶನ ಫೋಟೋ ಅಥವಾ ಪುಟ್ಟ ವಿಗ್ರಹವನ್ನು ಇಡಬೇಕು. ಗಣೇಶನ ಮುಂದೆ ದೀಪ ಬೆಳಗಿಸಿ ಸಂಕಲ್ಪ ಮಾಡಿಕೊಳ್ಳಬೇಕು. ವಿಶೇಷವಾಗಿ ಮುಡುಪನ್ನು ಕಟ್ಟಿ ನಿಮ್ಮ ಕೋರಿಕೆಗಳನ್ನು ಕೇಳಿಕೊಳ್ಳಬೇಕು. ಮುಡುಪನ್ನು ಕಟ್ಟಿ ಗಣೇಶನನ್ನು ಪೂಜಿಸಿದರೆ ನಂತರ ಉಪವಾಸ ದೀಕ್ಷೆಯನ್ನು ತೆಗೆದುಕೊಂಡು ರಾತ್ರಿ ಗಣೇಶನ ಪೂಜೆ ಆಗುವ ತನಕವೂ ಉಪವಾಸ ಇರಬೇಕು. ಈಗ ಪ್ರಸ್ತುತ ಅನುಭವಿಸುತ್ತಿರುವಂತಹ ಸಾಲದ ಸಮಸ್ಯೆ, ಉದ್ಯೋಗದ ಕಿರಿಕಿರಿ, ಮಾನಸಿಕ ವ್ಯಥೆ, ಹಣದ ಸಂಕಷ್ಟ, ವಿದ್ಯೆ, ಪ್ರತಿಯೊಂದು ಸಮಸ್ಯೆಗೂ ನೀನೇ ದಾರಿ ತೋರಿಸಬೇಕು ಗಣಪ ಎಂದು ಆತನನ್ನು ಭಕ್ತಿ ಪ್ರೀತಿಯಿಂದ ಮನದಲ್ಲಿ ನೆನೆಯುತ್ತಾ ಇಡೀ ದಿನ ಕಳೆಯಬೇಕು. ಈ ದಿನ ಚಂದ್ರೋದಯ ಸಮಯ ಬಂದು ರಾತ್ರಿ 9:06. ಈ ಸಮಯದಲ್ಲಿ ನೀವು ಮಹಾಗಣಪನಿಗೆ ವಿಶೇಷ ಪೂಜೆ ಆರತಿಗಳನ್ನು ಮಾಡಿ ನೈವೇದ್ಯಗಳನ್ನು ಅರ್ಪಿಸಿ ನಮಸ್ಕಾರ ಮಾಡಿಕೊಂಡು ಉಪವಾಸ ಬಿಡಬೇಕು. ಗಣೇಶನ ಪೂಜೆ ಮಾಡುವಾಗ ಅಲಂಕಾರಕ್ಕೆ ಹಾಗೂ ಪೂಜೆಗೆ ಕೆಂಪು ಬಣ್ಣದ ದಾಸವಾಳ ಆಗಿರಬಹುದು ಅಥವಾ ಕೆಂಪು ಬಣ್ಣದ ಗುಲಾಬಿ ಹೂವು ಆಗಿರಬಹುದು ಬಳಸಿಕೊಳ್ಳಬಹುದು.
21 ಗರಿಕೆಯನ್ನು ಗಣೇಶನಿಗೆ ಅರ್ಪಿಸಿ ಪೂಜಿಸಿ. ಕಠಿಣ ಕಷ್ಟಗಳು ಬೇಗನೆ ಕಳೆಯುತ್ತೆ. ಆದ್ದರಿಂದ ನಾಳೆ ಗಣೇಶನಿಗೆ 21 ಗರಿಕೆಗಳು ಸಾಧ್ಯವಾಗಿಲ್ಲವೆಂದರೂ ಕನಿಷ್ಠ 2-3 ಗರಿಕೆಯನ್ನು ಅಥವಾ ಗರಿಕೆಗಳ ಗಂಟನ್ನು ಅರ್ಪಿಸಿ. ಇದರಿಂದ ಜೀವನದಲ್ಲಿನ ಕಷ್ಟಗಳಿಂದ ಮುಕ್ತಿ ದೊರೆತು ಕೊಂಚವಾದರೂ ಸುಧಾರಣೆಯನ್ನು ನೀವು ನೋಡಬಹುದು. ಇದರ ಜೊತೆಗೆ ಬಿಳಿ ಎಕ್ಕದ ಹೂವನ್ನು ಮಾಲೆಯಾಗಿ ಕಟ್ಟಿ ಅದನ್ನು ದೇಗುಲದಲ್ಲಿ ಆಗಿರಬಹುದು, ನಿಮ್ಮ ಮನೆಯಲ್ಲಿ ಆಗಿರಬಹುದು, ಗಣೇಶನಿಗೆ ಅರ್ಪಿಸಿ. ಇದರಿಂದ ಮನಸ್ಸಿನ ಕೋರಿಕೆಗಳು ಅತಿ ಶೀಘ್ರವಾಗಿ ನೆರವೇರುತ್ತವೆ. ಗಣೇಶನ ಫೋಟೋ ಮುಂದೆ ದೀಪಕ್ಕೆ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯನ್ನು ಬಳಸಿ ದೀಪಾರಾಧನೆ ಮಾಡಿಕೊಳ್ಳಿ. ದೀಪದ ಕೆಳಗೆ ಎರಡೆರಡು ವೀಳ್ಯದೆಲೆ ಹಾಗೂ ಅಡಿಕೆಯನ್ನು ಪಕ್ಕದಲ್ಲಿಟ್ಟು ಗಣೇಶನ ಮುಖ ರೂಪ ಹೊಂದುವಂತಹ ವೀಳ್ಯದೆಲೆಗೆ ನಮಸ್ಕರಿಸಿ ದೀಪವನ್ನು ಹಚ್ಚಿ. ಗಣೇಶನ ದ್ವಾದಶ ನಾಮಗಳನ್ನು ನಾಳೆ ನೀವಾಗಿರಬಹುದು, ನಿಮ್ಮ ಮನೆಯಲ್ಲಿ ಇರುವಂತಹ ಚಿಕ್ಕ ಮಕ್ಕಳಾಗಿರಬಹುದು, ಹೇಳಿದರೆ ಗಣೇಶನ ಕೃಪೆ ಬೇಗನೆ ಪ್ರಾಪ್ತಿಯಾಗುತ್ತೆ. ಸುಮುಖ ಏಕದಂತ ಕಪಿಲ ಗಜಕರ್ಣಕ ಲಂಬೋದರ ವಿಕಟ ವಿಘ್ನ ವಿನಾಶಕ ವಿನಾಯಕ ಧೂಮ್ರವರ್ಣ ಗಜಾಧ್ಯಕ್ಷ ಬಾಲಚಂದ್ರ ಗಜಾನನ, ಈ 21 ನಾಮಗಳನ್ನು ಹೇಳಿ ಗಣೇಶನನ್ನು ನಾಳೆ ನೆನೆಸಿಕೊಳ್ಳಿ. ಈ ದಿನ ಬೆಳಗ್ಗೆ ಹಾಗೂ ಸಂಜೆ ಮನೆಯಲ್ಲಿ, ಕೆಲಸದ ಜಾಗದಲ್ಲಿ, ಈ ದಿನ ಬೆಳಗ್ಗೆ ಹಾಗೂ ಸಂಜೆ ನಿಮ್ಮ ಮನೆಯಲ್ಲಿ ಆಗಿರಬಹುದು, ಕೆಲಸದ ಜಾಗದಲ್ಲಿ ಆಗಿರಬಹುದು, ದಾರಿದ್ರ್ಯ ದಹನ ಗಣಪತಿ ಸ್ತೋತ್ರವನ್ನು ಕೇಳಿ. ಇದರಿಂದ ಸಕಲ ದಾರಿದ್ರ್ಯಗಳೂ ದೂರವಾಗುತ್ತವೆ. ಗಣೇಶನಿಗೆ ಎಳ್ಳಿನ ಪದಾರ್ಥಗಳನ್ನು ನಾಳೆ ನೈವೇದ್ಯವಾಗಿ ಇಡಿ. ಇನ್ನು ಈ ದಿನದ ವ್ರತಕಥೆ ಏನು ಅಂತ ನೋಡುವುದಾದರೆ, ಶಿವಪುತ್ರನಾದ ಏಕದಂತನು ತನ್ನ ಮಾತೆಯಾದ ಪಾರ್ವತಿಗೆ ಹೇಳುತ್ತಾನೆ, ಮಹಾತಾಯಿಯೇ, ಫಾಲ್ಗುಣ ಮಾಸದ ನನ್ನ ವ್ರತ ಮಹಿಮೆಯನ್ನು ಹೇಳುವೆ ಕೇಳು. ಈ ಮಾಸದಲ್ಲಿ ನನ್ನನ್ನು ಬಾಲಚಂದ್ರನೆಂಬ ಹೆಸರಿನಲ್ಲಿ ಆಗಮಪೀಠದಲ್ಲಿ ಆಹ್ವಾನಿಸಿ ಪಂಚಕಜ್ಜಾಯ, ಚಕ್ಕುಲಿ, ಎಳ್ಳಿನ ತಿಂಡಿಗಳನ್ನು ಶಕ್ತಿಗೆ ಅನುಸಾರ ನೈವೇದ್ಯ ಮಾಡಿ ಯಾರು ಪೂಜಿಸುತ್ತಾರೋ ಅವರಿಗೆ ಕೋರಿಕೆಗಳನ್ನು ನೆರವೇರಿಸುವ. ಹಿಂದೆ ಕೃತಯುಗದಲ್ಲಿ ಜಯೇಂದ್ರನೆಂಬ ರಾಜನ ರಾಜ್ಯದಲ್ಲಿ ವಿಷ್ಣು ಶರ್ಮನೆಂಬ ಬ್ರಾಹ್ಮಣನಿದ್ದನು. ಆತನಿಗೆ 7 ಜನ ಗಂಡು ಮಕ್ಕಳಿದ್ದರು. ಒಂದೊಂದು ದಿನ ಒಬ್ಬೊಬ್ಬರ ಮನೆಯಲ್ಲಿ ಇದ್ದನು. ಆತನಿಗೆ ವಯಸ್ಸಾದ ಕಾರಣ ಯಾವ ಕೆಲಸವೂ ಮಾಡಲು ಆಗುತ್ತಿರಲಿಲ್ಲ. ಒಮ್ಮೆ ವಿಷ್ಣು ಶರ್ಮನು ದಾರಿಯಲ್ಲಿ ಹೋಗುತ್ತಿದ್ದಾಗ ತನ್ನ ಹಿತೈಷಿಗಳ ಮನೆಯೊಂದರಲ್ಲಿ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡುತ್ತಿದ್ದುದನ್ನು ಕಂಡು ಬಂದಿತು. ಇದರಿಂದ ಬ್ರಾಹ್ಮಣನಿಗೂ ಈ ವ್ರತ ಮಾಡಬೇಕೆಂಬ ಮನಸ್ಸಾಯಿತು. ಹೀಗಿರಲು ತನ್ನ ಜ್ಯೇಷ್ಠ ಪುತ್ರನ ಮನೆಗೆ ಹೋಗಿ ಆಕೆಯ ಹೆಂಡತಿಯನ್ನು ಕಂಡು ತನ್ನ ಮನದಾಸೆಯನ್ನು ವ್ಯಕ್ತಪಡಿಸುತ್ತಾನೆ. ಅದಕ್ಕೆ ಆತನ ಸೊಸೆಯು, ಅದು ಯಾವ ವ್ರತವೋ ಏನೋ, ಅದಕ್ಕೆಲ್ಲ ನನ್ನಲ್ಲಿ ಸಮಯವಿಲ್ಲ ಎಂದು ನಿರ್ಲಿಪ್ತವಾಗಿ ಮಾತನಾಡುತ್ತಾಳೆ. ಅವಳಂತೆಯೇ ಉಳಿದ 5 ಜನ ಸೊಸೆಯರು ಕೂಡ ನಿರಾಕರಿಸಿ ಈ ವ್ರತವನ್ನು ಹಾಸ್ಯ ಮಾಡುತ್ತಾರೆ. ಕೊನೆಯದಾಗಿ ಕಿರಿ ಸೊಸೆಯಲ್ಲಿ ಬಂದು, ಮಗಳೇ, ನನಗೆ ಸಂಕಷ್ಟಹರ ಚತುರ್ಥಿ ವ್ರತ ಮಾಡಬೇಕೆಂಬ ಆಸೆ ಇದೆ, ಇದಕ್ಕೆ ಸಹಕರಿಸಿ ನನಗೆ ಪೂಜೆಯಲ್ಲಿ ನೆರವಾಗು ಎಂದು ಆಕೆಯು ಒಪ್ಪಿಕೊಂಡು ತನ್ನ ಮಾವನವರಿಗೆ ತುಂಬು ಹೃದಯದಿಂದ ನೆರವಾಗುತ್ತಾಳೆ. ತತ್ಫಲವಾಗಿ ಆಕೆಯ ಗಂಡನು ಭಾರಿ ಶ್ರೀಮಂತನಾಗಿ ಉನ್ನತ ಮಟ್ಟಕ್ಕೆ ಏರುತ್ತಾನೆ. ಇದನ್ನರಿತು ವಿಷ್ಣು ಶರ್ಮನ ಉಳಿದ ಹಿರಿಯ 6 ಜನ ಸೊಸೆಯರು ಕೂಡ ತಮ್ಮ ತಪ್ಪನ್ನು ಮನ್ನಿಸಬೇಕೆಂದು ತನ್ನ ಮಾವನಲ್ಲಿ ಕ್ಷಮೆ ಕೇಳಿ ವಿಶೇಷವಾಗಿ ಮುಂದೆ ಅವರು ಕೂಡ ಮಹಿಮಾನ್ವಿತ ವ್ರತವನ್ನು ಮಾಡಿ ಸಕಲ ಸುಖ ಯೋಗಗಳ ಅನುಭವಿಸಿದರು.
ಕತೆ ಹೇಳುವವರಿಗೂ ಕೇಳುವವರಿಗೂ ಈ ಗಣೇಶನ ಅಂದರೆ ಸಂಕಷ್ಟಹರಿ ಚತುರ್ಥಿ ಗಣೇಶನ ಅನುಗ್ರಹವಾಗಲಿ, ಎಂಥ ಕಷ್ಟಗಳೇ ಇರಲಿ ಎಲ್ಲ ಕಷ್ಟಗಳು ಪರಿಹಾರ ಆಗಲಿ ಅಂತ ಕೇಳ್ಕೊಳ್ತೀನಿ ನಾನು ಕೂಡ. ಯಾವುದೇ ಕಷ್ಟಗಳು ಇದ್ರೂ ಕೂಡ ಈ ಕತೆ ಹೇಳುವುದರಿಂದ ಕೇಳುವುದರಿಂದ ಖಂಡಿತ ಪರಿಹಾರ ಆಗುತ್ತೆ. ವಿದ್ಯಾರ್ಥಿಗಳಿಗಂತೂ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಓದುವ ವಿದ್ಯಾರ್ಥಿಗಳು ಗಣೇಶನ ವ್ರತವನ್ನು ಆಚರಿಸಿದರೆ ಅವರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ವ್ರತವನ್ನು ತಪ್ಪದೇ ಆಚರಿಸಿ. ಮತ್ತು ಈ ವರ್ಷದ ಕೊನೆಯ ಸಂಕಷ್ಟಹರ ಚತುರ್ಥಿ ಅಂತ ಹೇಳ್ಬೋದು. ಮತ್ತೇನು ಯುಗಾದಿ ಬರ್ತಾ ಇದೆ ಅಂದರೆ ಈ ಸಂವತ್ಸರ ಕೊನೆಯಾಗುತ್ತೆ. ಹೊಸ ವರ್ಷ ಅಂದರೆ ಹಿಂದೂಗಳ ಪ್ರಕಾರ ಯುಗಾದಿ ಹಬ್ಬ. ಬೇವು ಬೆಲ್ಲನ ತಿನ್ನೋ ಸಮಯ ಹತ್ರ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಹೊಸ ವರ್ಷ ಬರ್ತಾ ಇದೆ. ಈ ಹೊಸ ವರ್ಷದ ಯುಗಾದಿಯನ್ನು ಖುಷಿ ಖುಷಿಯಾಗಿ ಆಚರಿಸೋಣ ಮತ್ತು ಎಲ್ಲರೂ ಬೇವು ಬೆಲ್ಲವನ್ನು ತಿಂದು ಒಳ್ಳೆ ಮಾತಾಡೋಣ ಅಂತ ಅಡ್ವಾನ್ಸ್ ಆಗಿ ಹ್ಯಾಪಿ ಯುಗಾದಿನ ಹೇಳ್ತಾ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸಂಕಷ್ಟಹರ ಚತುರ್ಥಿ ಯಾವ ರೀತಿ ಆಚರಣೆ ಮಾಡಬೇಕು, ಈ ಬಾಲಚಂದ್ರ ಸಂಕಷ್ಟಹರ ಚತುರ್ಥಿಯ ಕತೆ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ತಪ್ಪದೆ ನೀವು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ Deepika lifestyle and vlogs ಚಾನಲ್ಗೆ ಕನೆಕ್ಟ್ ಆಗಿ ಫ್ರೆಂಡ್ಸ್. ಹೊಸದಾಗಿ ನೋಡ್ತಾ ಇರೋರು ಕನೆಕ್ಟ್ ಆಗಿ ನನ್ನ ವಿಡಿಯೋನ ವಾಚ್ ಮಾಡಿ. ಪ್ರತಿಯೊಂದು ಹಬ್ಬದ ವಿಡಿಯೋ ಆಗಿರ್ಬೋದು, ಪ್ರತಿಯೊಂದು ಗ್ರಹಣಗಳ ವಿಡಿಯೋ ಆಗಿರ್ಬೋದು, ಪೌರ್ಣಮಿ, ಅಮಾವಾಸ್ಯೆ, ಯಾವುದೇ ರೀತಿ ವಿಡಿಯೋಗಳನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ. ಪ್ರತಿಯೊಂದರ ಬಗ್ಗೆ ಸಂಪೂರ್ಣವಾಗಿ ವಿವರವನ್ನು ನಾನು ನೀಡ್ತಾ ಬಂದಿದ್ದೇನೆ ಫ್ರೆಂಡ್ಸ್. ನೀವು ಕೂಡ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್.